congress ನಾಯಕ ರಾಹುಲ್ ನೇತೃತ್ವದಲ್ಲಿ ಮತ್ತೊಂದು ಮೆಗಾ ಯಾತ್ರೆಗೆ ಸಕಲ ಸಿದ್ಧತೆಗಳು ನಡೆದಿದೆ. ಇಂದಿನಿಂದ bharath jodo ನ್ಯಾಯ ಯಾತ್ರೆ ಆರಂಭ ಆಗುತ್ತೆ. ಮಣಿಪುರದತ್ತ ಸಿಎಂ siddaramaiah, ಡಿಸಿಎಂ ಡಿಕೆಶಿ ಹೊರಟಿದ್ದಾರೆ. ಇವತ್ತು ತೌಬಲ್ನಲ್ಲಿ bharath jodo ನ್ಯಾಯ ಯಾತ್ರೆಗೆ ಚಾಲನೆಯನ್ನ ಅಧಿಕೃತವಾಗಿ ನೀಡಲಾಗುತ್ತೆ. ರಾಹುಲ್ ನೇತೃತ್ವದ ಯಾತ್ರೆಗೆ ಚಾಲನೆಯನ್ನ ನೀಡಲಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಸಿಎಂ siddaramaiah, ಡಿಸಿಎಂ dk shivakumar ಕೂಡ ತೆರಳಿದ್ದಾರೆ. ಇವತ್ತು ತೌಬಲ್ನಲ್ಲಿ bharath jodo ನ್ಯಾಯ ಯಾತ್ರೆಗೆ ಚಾಲನೆ ನೀಡಲಾಗತ್ತೆ. ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ಈ ಒಂದು ಚಾಲನೆಯನ್ನ ನೀಡಲಾಗುತ್ತೆ. ಮಣಿಪುರದ ತೌಬಲ್ನಿಂದ ಮುಂಬೈವರೆಗೂ ಕೂಡ ಈ ಯಾತ್ರೆ ನಡೆಯುತ್ತೆ. ಇಂದಿನಿಂದ ಮಾರ್ಚ್ 20ರವರೆಗೆ ಮುಂಬೈವರೆಗೂ ಪ್ರಯಾಣವನ್ನ ಬೆಳೆಸಲಾಗುತ್ತೆ. 66 ದಿನಗಳಲ್ಲಿ ಬಸ್ ಹಾಗೂ ಕಾಲ್ನಡಿಗೆಯಲ್ಲಿ 6300 ಕಿಲೋಮೀಟರ್ ಕ್ರಮಿಸುವಂತ ಗುರಿ ಹೊಂದಲಾಗಿದೆ. 14 ರಾಜ್ಯಗಳು, 110 ಜಿಲ್ಲೆಗಳು, 100 ಲೋಕಸಭಾ ಸ್ಥಾನಗಳು, 337 ವಿಧಾನಸಭಾ ಕ್ಷೇತ್ರಗಳಲ್ಲಿ bharath jodo ನ್ಯಾಯ ಯಾತ್ರೆ ನಡೆಯಲಿದೆ. ಕಳೆದ ಬಾರಿಯೂ ಕೂಡ bharath jodo ಯಾತ್ರೆ ನಡೆದಿತ್ತು. ಅದು ಪರ್ಸನಲ್ ಆಗಿ ರಾಹುಲ್ ಗಾಂಧಿ ಅವರಿಗೆ ಒಂದು ವರ್ಚಸ್ಸನ್ನ ತಂದುಕೊಟ್ಟಿದ್ದಂತ ಯಾತ್ರೆ ಆಗಿತ್ತು. ಮತ್ತು congress ಗೂ ಅಫ್ಕೋರ್ಸ್ ಅದು ಪ್ಲಸ್ ಪಾಯಿಂಟ್ ಆಗಿತ್ತು. ಈಗ ಲೋಕಸಭಾ ಚುನಾವಣೆ ಇದೆ, ಮತ್ತೆ congress ಸಂಘಟನೆಯನ್ನು ಮಾಡಬೇಕಾಗಿದೆ, ಅದರ ವರ್ಚಸ್ಸನ್ನು ಉಳಿಸ್ಕೊಳ್ಬೇಕಾಗಿದೆ, ಜೊತೆಗೆ ಎಲ್ಲರ ಗಮನವನ್ನು ಸೆಳಿಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ bharath jodo ನ್ಯಾಯ ಯಾತ್ರೆ ಮಣಿಪುರದತ್ತ ಈಗ ಆಲ್ರೆಡಿ ಸಿಎಂ siddaramaiah, ಡಿಸಿಎಂ ಡಿಕೆಶಿ ಅವರು ಕೂಡ ಹೊರಟಿದ್ದಾರೆ. ಮಣಿಪುರದಿಂದಲೇ ಯಾಕೆ ಚಾಲನೆ ನೀಡಲಾಗುತ್ತೆ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿರುವಂತ ವಿಚಾರ. ಮಣಿಪುರದಲ್ಲಿ ಕಳೆದ ವರ್ಷಗಳಲ್ಲಿ ಏನೆಲ್ಲ ಬೆಳವಣಿಗೆ ಆಗಿತ್ತು, ಯಾರಿಗೆ ನ್ಯಾಯ ಆಗಿತ್ತು, ಯಾರಿಗೆ ಅನ್ಯಾಯ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ರಾಜಕೀಯ ಆಗಿತ್ತು, ಎಲ್ಲವೂ ಗೊತ್ತಿರುವಂತ ವಿಚಾರ. ಅಲ್ಲಿಂದಲೇ ಅಧಿಕೃತವಾಗಿ ಚಾಲನೆಯನ್ನ ನೀಡಲಾಗತ್ತೆ. ಅದಕ್ಕೆ ಅಂತ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇವತ್ತಿನಿಂದ ಚಾಲನೆಯನ್ನ ನೀಡಲಾಗತ್ತೆ. ಈ ಯಾತ್ರೆಯೂ ಕೂಡ congress ಗೆ ಒಂದು ವರ್ಚಸ್ಸನ್ನ ತಂದುಕೊಡುತ್ತೆ, ರಾಹುಲ್ ಗಾಂಧಿ ಅವರಿಗೆ ಒಂದು ವರ್ಚಸ್ಸನ್ನ ತಂದುಕೊಡುತ್ತೆ ಅನ್ನುವಂಥ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ಹಿಂದಿನ ಸಕ್ಸಸ್ ಈಗಲೂ ಕೂಡ ಸಿಗುತ್ತೆ ಅನ್ನುವಂಥ ನಂಬಿಕೆ. ಲೋಕಸಭಾ ಚುನಾವಣೆ ಇರುವಂತ ಹಿನ್ನೆಲೆಯಲ್ಲಿ ಎಲ್ಲವನ್ನೂ ಯೋಚನೆ ಮಾಡಬೇಕಾಗತ್ತೆ, ಎಲ್ಲವನ್ನೂ ಅಳೆದು ತೂಗಿ ಲೆಕ್ಕಾಚಾರ ಹಾಕೊಳ್ಳೇಬೇಕಾಗತ್ತೆ. congress ಕೂಡ ಅದನ್ನೇ ಮಾಡ್ತಾ ಇದೆ. ಮಣಿಪುರದತ್ತ ಈಗ ಆಲ್ರೆಡಿ ಸಿಎಂ siddaramaiah ನವರು, ಡಿಸಿಎಂ ಡಿಕೆಶಿ ಅವರು ಹೊರಟಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ಅಧಿಕೃತವಾಗಿ ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಅಧಿಕೃತವಾಗಿ ಇದಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ.